ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತುವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ಮೇ ತಿಂಗಳ ಕನ್ಯಾ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಮೇ ತಿಂಗಳಿನಲ್ಲಿ ಕನ್ಯಾ ರಾಶಿಯವರ ದಿನಗಳು ಯಾವ ರೀತಿ ಇರುತ್ತೆ ಅನ್ನೋದ್ರ ಕಡೆ ಗಮನ ಹರಿಸೋದಾದರೆ, ಅಷ್ಟಮದಲ್ಲಿ ರವಿ ಇರುತ್ತೆ ಮೊದಲ 15 ದಿನಗಳು. ಇದು ಅಷ್ಟೊಂದು ಶುಭದಾಯಕವಾದಂಥ ದಿನ ಆಗಿರೋದಿಲ್ಲ. ಅಂದರೆ ಕಲಹಗಳು ಏರ್ಪಡುವಂಥ ಒಂದು ಸೂಚನೆಗಳಿರುತ್ತೆ, ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ನಂತರ ನವಮದಲ್ಲಿ ಸಂಚಾರ ಮಾಡುತ್ತೆ 15ರ ನಂತರ. ಅಲ್ಲಿನೂ ಸಹ ನಿಮಗೆ ದೈನ್ಯತೆ, ಹಾಗೆ ವಿರೋಧಗಳು, ಹಣದ ವ್ಯವಹಾರದಲ್ಲಿ ವಿರೋಧ, ಅಸಫಲತೆ, ಈ ರೀತಿಯಾದಂಥ ಕೆಲವೊಂದು ಅನಾನುಕೂಲಕರವಾದಂಥ ಪರಿಣಾಮಗಳನ್ನು ಬೀರುವಂಥದ್ದು ರವಿಯಿಂದ ಕಂಡು ಬರ್ತಾಯಿದೆ. ಆದ್ದರಿಂದ ಪ್ರತಿ ದಿವಸ ಸೂರ್ಯ ನಮಸ್ಕಾರ ಮಾಡಿಕೊಳ್ಳುವಂಥದ್ದು, ಹಾಗೆ ಏನು ಆದಿತ್ಯ ಹೃದಯ ಅಂತ ಹೇಳ್ತೇವೆ, ಆ ಆದಿತ್ಯ ಹೃದಯ ಶ್ಲೋಕವನ್ನು ಹೇಳ್ಕೊಳ್ಳುವಂಥದ್ದು ಮಾಡೋದ್ರಲ್ಲೂ ಸಹ ನಿಮಗೆ ಈ ಪರಿಹಾರವನ್ನು ಕಂಡುಕೊಳ್ಬೋದು. ಅದರಲ್ಲೂ ವಿಶೇಷವಾಗಿ ಯಾರೆಲ್ಲ ಉತ್ತರ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ 1ರಿಂದ 11 ಮತ್ತು 24ರಿಂದ 31 ಶುಭದಾಯಕವಾಗಿ ಇರುತ್ತೆ. ಹಾಗೆ ಹಸ್ತ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳಿಗೆ 24ರಿಂದ 31 ಸ್ವಲ್ಪ ಎಚ್ಚರಿಕೆಯಿಂದ ವಹಿಸಿದ್ರೆ ಒಳ್ಳೆಯದು. ಅಂದರೆ ಮೊದಲ 24 ದಿನಗಳು ಶುಭದಾಯಕವಾಗಿ ಇರುತ್ತೆ. ಇನ್ನು ಚಿತ್ತಾ ನಕ್ಷತ್ರ 1, 2ನೇ ಪಾದದವರಿಗೆ 11ನೇ ತಾರೀಕಿನಿಂದ 24ನೇ ತಾರೀಕಿನವರೆಗೂ ಸ್ವಲ್ಪ ಶುಭದಾಯಕವಾದಂಥ ಸಮಯ ಅಂತಲೇ ಹೇಳ್ಬೋದು. ಇನ್ನು ಸಪ್ತಮದಲ್ಲಿ ಕುಜ ಸಂಚಾರ ಮಾಡ್ತಾ ಇರೋದ್ರಿಂದ ಕಲಹ, ನೇತ್ರ ರೋಗಗಳು, ಉದರ ವೇದನೆ ಉಂಟಾಗುವಂಥದ್ದು ಸಂದರ್ಭಗಳು ಎಚ್ಚರಿಕೆಯಿಂದ ಇರಿ. ಅದರಲ್ಲೂ ಉತ್ತರ ನಕ್ಷತ್ರದವರಿಗೆ ಮೊದಲ 15 ದಿವಸ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಹಾಗೆ ಯಾರೆಲ್ಲ ಹಸ್ತ ನಕ್ಷತ್ರದಲ್ಲಿ ಜನಿಸಿದ್ದೀರಾ 15ರಿಂದ 30 ಉತ್ತಮವಾಗಿರುತ್ತೆ, ತೊಂದರೆ ಇಲ್ಲ. ಹಾಗೆ ಚಿತ್ತ ನಕ್ಷತ್ರದಲ್ಲಿ ಜನಿಸಿರೋವಂಥವ್ರಿಗೂ ಸಹ ಮೊದಲ 15 ದಿನಗಳು ಶುಭದಾಯಕವಾಗಿರುತ್ತೆ. ಅಂದರೆ 15ನೇ ತಾರೀಕಿನ ನಂತರ ನೀವು ಎಚ್ಚರಿಕೆ ವಹಿಸೋದು ಒಳ್ಳೆಯದು. ಹಾಗೆ ಸಪ್ತಮದಲ್ಲೇ ಬುಧ ಸಂಚಾರ ಮಾಡ್ತಾನೆ. ಸಪ್ತಮ ಮತ್ತು ಅಷ್ಟಮ ಅಂದರೆ 11ನೇ ತಾರೀಕಿನ ನಂತರ 8ರಲ್ಲಿ ಬರುವಂಥದ್ದು. ಸಪ್ತಮದಲ್ಲಿ ಬುಧ ಸಂಚಾರ ಮಾಡೋದ್ರಿಂದ ಅಂತಃಕಲಹ, ವೈಫಲ್ಯಗಳು ಸಂಭವಿಸುತ್ತೆ ಅಂಥೇಳಿ ಎಚ್ಚರಿಕೆಯನ್ನು ವಹಿಸಿ. ಹಾಗೆ ಅಷ್ಟಮದಲ್ಲಿ ಬುಧ ಸಂಚಾರ ಮಾಡಬೇಕಾದ್ರೆ ಸುತಲಾಭ, ಜಯ, ವಸ್ತ್ರಲಾಭ ಅಂಥೇಳಿ, ಅಂದರೆ ಅಷ್ಟಮದಲ್ಲಿ ಬುಧನೂ ಸಹ ಒಳ್ಳೆಯ ಫಲಗಳನ್ನೇ ನೀವು ನಿರೀಕ್ಷಣೆ ಮಾಡ್ಬೋದು. ಹಾಗೆ ವಿದ್ಯಾರ್ಥಿ ವೃಂದದವರಿಗೂ ಸಹ 11ನೇ ತಾರೀಕಿನ ನಂತರ ಶುಭವಾಗುತ್ತೆ. ಇನ್ನು ಶುಕ್ರಗ್ರಹವು 8 ಮತ್ತು 9ರಲ್ಲಿ ಸಂಚಾರ ಮಾಡೋದ್ರಿಂದ 8ರಲ್ಲಿ ಸಂಚಾರ ಮಾಡಬೇಕಾದ್ರೆ ಗೃಹ ಲಾಭ, ವಾಹನ ಲಾಭಗಳು ಸಹ ನಿಮಗೆ ಒದಗಿ ಬರುತ್ತೆ. ಅದರಲ್ಲೂ ಸಹ ನಾವು ಹಸ್ತ ನಕ್ಷತ್ರದವರಿಗೆ ನೋಡೋದಾದರೆ ತಾರೀಕು 6ರಿಂದ 27ನೇ ತಾರೀಕಿನವರೆಗೂ ಶುಭದಾಯಕವಾದಂಥ ದಿನ ಅಂತಲೇ ಹೇಳ್ಬೋದು. ಇನ್ನು 9ರಲ್ಲಿ ಗುರು ಸಂಚಾರ ಮಾಡ್ತಾಯಿದೆ, ಅಂದರೆ ಗುರುಬಲ ಬರುತ್ತೆ ನಿಮಗೆ ಮೇ 1ನೇ ತಾರೀಕಿನಿಂದ. ಇದುವರೆಗೂ ಏನು ಅಷ್ಟಮದಲ್ಲಿದ್ದಂಥ ಗುರು ನಿಮಗೆ ಕೆಲವೊಂದು ಶುಭ ಕಾರ್ಯಗಳಿಗೆ ಅಡಚಣೆ ಆಗಿರ್ಬೋದು. ಆದರೆ ಇನ್ನು ಮುಂದಿನ ದಿನಗಳು ಅಂದರೆ ಗುರುಬಲ ಬಂದಿದೆ, ಇನ್ನೂ ಹೆಚ್ಚಿನ ಉತ್ತಮ ಫಲಿತಾಂಶಗಳನ್ನು ನೋಡ್ತೀರಾ. ಇದರಿಂದ ಗೌರವ ಸಿಗುತ್ತೆ ನಿಮಗೆ, ಆಮೇಲೆ ಜ್ಞಾನ ಸಿದ್ಧಿ ಆಗುತ್ತೆ, ಪುತ್ರ ಸುಖ ಪ್ರಾಪ್ತಿಯಾಗುತ್ತೆ, ಆಮೇಲೆ ಧನ ಸಂಪತ್ತು ಲಾಭ ಆಗುತ್ತೆ, ಇಷ್ಟಾರ್ಥ ಸಿದ್ಧಿ ನೋಡಿ ಈ ರೀತಿ. ಯಾಕಂದರೆ ಭಾಗ್ಯಭಾವದಲ್ಲಿ ಗುರು ಬಂದಿರೋದ್ರಿಂದ ಕನ್ಯಾ ರಾಶಿಯವರಿಗೆ ಅತ್ಯಂತ ಶುಭ ಫಲಗಳನ್ನೇ ನೋಡಬಹುದು. ಅದರಲ್ಲೂ ಯಾರೆಲ್ಲ ಹಸ್ತ ಮತ್ತು ಚಿತ್ತ ನಕ್ಷತ್ರದವರಿಗೆ ಹೆಚ್ಚಿನ ಉತ್ತಮ ಫಲಗಳು ಒದಗಿ ಬರುತ್ತೆ. ಇನ್ನು 6ರಲ್ಲಿ ಶನಿ ಶತ್ರುಪೀಡಾ ನಿವೃತ್ತಿ ಅಂತ ಹೇಳ್ತೀವಿ, ಅಂದರೆ ಶತ್ರುಗಳ ವಿರುದ್ಧ ಜಯ ಬಳಸ್ತೀರಾ. ನಿಮಗೆ ಗುರುಬಲದ ಜೊತೆ ಶನಿಬಲವೂ ಇದೆ, ಹೆಚ್ಚಿನ ಒಂದು ಉತ್ತಮ ಫಲಗಳನ್ನು ನೋಡ್ತೀರಾ. ಹಾಗೆ 6ರಲ್ಲಿ ಶನಿ ಇದ್ದಾಗ ನಿಮ್ಮ ಉದ್ಯೋಗದ ವ್ಯವಸ್ಥೆಯಲ್ಲಿ ಹೆಚ್ಚಿನ ಒಂದು ಲಾಭವನ್ನು ಪಡಿತೀರಾ ಅಂಥೇಳಿ. ಅದರಲ್ಲೂ ಈ ಕನ್ಯಾ ರಾಶಿಯ ಹಸ್ತ ನಕ್ಷತ್ರದವರಿಗೆ ಅತ್ಯುತ್ತಮ ಫಲಗಳನ್ನು ಸಿಗೋದಕ್ಕೆ ಅವಕಾಶ ಇದೆ ಈ ತಿಂಗಳು. ಇನ್ನು ಸಪ್ತಮದಲ್ಲಿ ರಾಹು ಸಂಚಾರ ಸ್ವಲ್ಪ ದೇಹದ ಅನಾರೋಗ್ಯಕ್ಕೆ ಕಾರಣ ಆಗುತ್ತೆ. ಹಾಗೆ ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಕೆಲವೊಂದು ವೈಪರೀತ್ಯಗಳು ಉಂಟಾಗ್ಬೋದು, ಎಚ್ಚರಿಕೆಯನ್ನು ವಹಿಸಿ. ವಿಶೇಷವಾಗಿ ಹಸ್ತ ನಕ್ಷತ್ರದವರಿಗೆ ಅಷ್ಟೊಂದು ಅನಾನುಕೂಲ ಸಂಭವಿಸೋದಿಲ್ಲ. ಕೇತು ಜನ್ಮದಲ್ಲೇ ಸಂಚಾರ ಅಂತ ಹೇಳ್ತೀವಿ, ಅಂದರೆ ರಾಶಿಯಲ್ಲೇ ಸಂಚಾರ ಮಾಡ್ತಾ ಇರೋದ್ರಿಂದ ಇದನ್ನು ಸಹ ನಿಮಗೆ ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಉತ್ತರ ನಕ್ಷತ್ರ ಮತ್ತು ಚಿತ್ತ ನಕ್ಷತ್ರದವರು ಸ್ವಲ್ಪ ಹೆಚ್ಚಿನ ಫಲಗಳ ಅಂದರೆ ಈ ತೊಂದರೆಗಳಿಂದ ಈಚೆ ಬರಲಿಕ್ಕೆ ಅವಕಾಶ ಇರುತ್ತೆ. ಅಂದರೆ ಈ ಕನ್ಯಾ ರಾಶಿಯವರಿಗೆ ಇದು ಗೋಚಾರ ಫಲ ಮಾತ್ರ. ಈ ಕನ್ಯಾ ರಾಶಿಯಾಗಿದ್ದು ನಿಮ್ಮ ಜಾತಕ ಇದ್ದ ಪಕ್ಷದಲ್ಲಿ ನಿಮ್ಮ ಜಾತಕದ ಪ್ರಕಾರ ಪ್ರಸ್ತುತ ಯಾವ ದಶಾಭುಕ್ತಿ ನಡೀತಾ ಇದೆ, ಹಾಗೆ ನಿಮ್ಮ ಜಾತಕದ ಗ್ರಹಸ್ಥಿತಿಗಳ ಬಗ್ಗೆ ಇನ್ನೂ ಹೆಚ್ಚಿನ ಫಲಗಳನ್ನು ಪಡೆದುಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಇನ್ನು ಕನ್ಯಾ ರಾಶಿಯ ಉದ್ಯೋಗಸ್ಥರಿಗೆ, ವ್ಯಾಪಾರಸ್ಥರಿಗೆ ಅತ್ಯಂತ ಶುಭ ಅಂತ ಹೇಳ್ತೀವಿ. ಯಾಕಂದರೆ ಶನಿ ಬಲ ಇದೆ, ಗುರುಬಲ ಇದೆ. ಅದರಿಂದ ನಿಮಗೆ ಯಾವುದಾದ್ರೂ ಪ್ರಮೋಷನ್ಸ್ ಏನಾದರೂ ಬಾಕಿ ಇದ್ದರೆ ನಿಮಗೆ ಒದಗಿ ಬರುವಂಥ ದಿನಗಳು. ಹಾಗೂ ವ್ಯಾಪಾರಸ್ಥರಿಗೆ ಹೆಚ್ಚಿನ ವ್ಯಾಪಾರವನ್ನು ನಡೆಯುತ್ತೆ, ಹೆಚ್ಚಿನ ಧನಲಾಭವನ್ನು ಮಾಡ್ತೀರಾ, ಅನುಕೂಲಕರ.
ಜೊತೆಗೆ ವಿವಾಹಕಾಂಕ್ಷಿತರಿಗೆ, ಅಂದರೆ ವಿವಾಹ ಆಗಬೇಕು ಅಂತ ಯಾರು ಪ್ರಯತ್ನ ಪಡ್ತಾ ಇದ್ರಿ, ಗುರುಬಲ ಏನೋ ಬಂದಿದೆ, ಜೊತೆಗೆ ಶನಿಬಲನೂ ಇದೆ. ಈ ತಿಂಗಳನ್ನು ಉಪಯೋಗಿಸ್ಕೊಳ್ಳಿ, ಮರೀದಿರ. ಹಾಗೆ ಮಂಗಳ ಕಾರ್ಯಗಳು ನಡೆಯುತ್ತೆ. ಹಾಗೆ ಸಂತಾನ ಭಾಗ್ಯ ಅಂತ ಹೇಳ್ತೀವಿ, ಗುರು ಬಲ ಬಂದಿರೋದ್ರಿಂದ 9ರಲ್ಲಿ, ಆದ್ದರಿಂದ ಹೆಚ್ಚಿನ ಶುಭ ಫಲಗಳನ್ನು ನೋಡಲಿಕ್ಕೆ ಅವಕಾಶಗಳಿದ್ದಾವೆ. ಆದರೆ ಕೋರ್ಟು ಕಚೇರಿ ವ್ಯಾಜ್ಯಗಳಲ್ಲಿ ಸ್ವಲ್ಪ ಹಿನ್ನಡೆ ಉಂಟಾಗುವಂಥ ಸಂದರ್ಭಗಳು ಕಂಡು ಬರ್ತಾ ಇದೆ. ವಿದ್ಯಾರ್ಥಿ ವೃಂದದವರಿಗೆ ಅನುಕೂಲ ಇದೆ. ನಿಮ್ಮ ವಿದೇಶ ವಿದ್ಯಾಭ್ಯಾಸ ಇರ್ಬೋದು, ಸ್ವದೇಶ ಇರ್ಬೋದು, ಉನ್ನತ ವಿದ್ಯಾಭ್ಯಾಸ ಎಲ್ಲದಕ್ಕೂ ಅನುಕೂಲ ಇರೋದ್ರಿಂದ ಪ್ರಯತ್ನ ಮಾಡಿ ಯಶಸ್ಸನ್ನು ಪಡೀಲಿಕ್ಕೆ ಅವಕಾಶಗಳಿದ್ದಾವೆ. ಇನ್ನು ಕನ್ಯಾ ರಾಶಿಯ ಶುಭ ದಿನಗಳು ಅಂದರೆ ಕನ್ಯಾ ರಾಶಿನಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಅವರ ಶುಭ ದಿನಗಳನ್ನು ನಾವು ನೋಡೋದಾದರೆ, ಯಾರೆಲ್ಲ ಉತ್ತರ ನಕ್ಷತ್ರ 2, 3, 4ನೇ ಪಾದದಲ್ಲಿ ಜನಿಸಿರುವಂಥವರಿಗೆ 3, 5, 12, 19, 24 ಮತ್ತು 30ನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಹಸ್ತ ನಕ್ಷತ್ರದವರಿಗೆ 6 ಮತ್ತು 20, ಹಾಗೆ ಚಿತ್ತ ನಕ್ಷತ್ರ 1, 2ನೇ ಪಾದದವರಿಗೆ 3, 5, 12, 19, 24 ಮತ್ತು 30ನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಅಂದರೆ ಇದು ತಾರಾಬಲ ಚಂದ್ರಬಲ ಇರುವಂಥ ದಿನಗಳು ಅಂತ ಹೇಳ್ತೇವೆ. ಹಾಗೆ ಕನ್ಯಾ ರಾಶಿಯವರಿಗೆ ಚಂದ್ರಾಷ್ಟಮದ ದಿನಗಳು ಈ ತಿಂಗಳ 7 ಮತ್ತು 8, ಈ 2 ದಿನಗಳು ನೀವು ಯಾವುದೇ ಕೆಲಸ ಕಾರ್ಯಗಳನ್ನು ವರ್ಜ್ಯ ಮಾಡೋದು ಒಳ್ಳೆಯದು, ಅಂದರೆ ವಿಶೇಷವಾದಂಥ ಕೆಲಸಗಳನ್ನ. ಹಾಗೆ ಈ ಮೇ ತಿಂಗಳ ಒಂದು ವಿಶೇಷವನ್ನು ನೋಡೋದಾದರೆ 10ರಂದು ಬಸವೇಶ್ವರ ಜಯಂತಿ, ಅಕ್ಷಯ ತೃತೀಯ ಇದೆ. ಆದ್ದರಿಂದ ಇದು 3.5 ಮುಹೂರ್ತದಲ್ಲಿ ಒಂದಾಗಿದೆ. ಅಂದರೆ ಹೆಚ್ಚಿನ ಶುಭದಾಯಕವಾದಂಥ ದಿನ. ಯಾವುದೇ ನಕ್ಷತ್ರದವರು ಅಥವಾ ರಾಶಿಯವರು ಯಾವುದೇ ಶುಭ ಕಾರ್ಯಗಳನ್ನು ಆರಂಭ ಮಾಡಲಿಕ್ಕೆ ಶುಭದಾಯಕವಾಗಿರುತ್ತೆ. ವಿವಾಹ ಇರ್ಬೋದು, ಉದ್ಯೋಗ ಇರ್ಬೋದು, ಅಥವಾ ವ್ಯಾಪಾರ ಅಥವಾ ವಿದ್ಯಾರಂಭ, ಈ ರೀತಿ ಪ್ರತಿಯೊಂದು ಶುಭ ಕಾರ್ಯಗಳಿಗೂ ಶುಭವಾಗಿರೋದ್ರಿಂದ ಈ 10ನೇ ದಿನಾಂಕವನ್ನು ದಯವಿಟ್ಟು ಉಪಯೋಗಿಸ್ಕೊಳ್ಳಿ. 8ರಂದು ಅಮಾವಾಸ್ಯೆ ಇರುತ್ತೆ. ಹಾಗೆ 23 ಬುದ್ಧ ಪೂರ್ಣಿಮೆ ಇದ್ದು 26 ಸಂಕಷ್ಟಹರ ಗಣಪತಿ ವ್ರತವನ್ನು ಆಚರಿಸಲಾಗುತ್ತೆ. ಇನ್ನು ಕನ್ಯಾ ರಾಶಿಯವರಿಗೆ ನಾವು ಪರಿಹಾರಗಳ ಕಡೆ ಗಮನ ಹರಿಸೋದಾದರೆ ಗುರುಬಲ ಶನಿಬಲ ಎರಡೂ ಇದೆ. ಆದರೆ ರವಿ ಅಷ್ಟಮ ಮತ್ತು ನವಮದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಒಂದು ರುದ್ರಾಭಿಷೇಕ ಶಿವಾಲಯದಲ್ಲಿ ಮಾಡಿಸ್ಕೊಳ್ಳಿ ಒಂದು ಭಾನುವಾರ. ಹಾಗೆ ಪ್ರತಿದಿನ ಸೂರ್ಯ ನಮಸ್ಕಾರವನ್ನು ಮಾಡಿ ಈ ತಿಂಗಳು ಪೂರ್ತಿ ನಿಮ್ಮ ಆರೋಗ್ಯದಲ್ಲಿ ಹೆಚ್ಚಿನ ಒಂದು ಚೇತರಿಕೆಯನ್ನು ಕಾಣಲಿಕ್ಕೆ ಅವಕಾಶ ಇದೆ. ಹಾಗೆ ಕುಜನು ಸಪ್ತಮದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಪಂಚಾಮೃತ ಅಭಿಷೇಕ ಸುಬ್ರಹ್ಮಣ್ಯರಿಗೆ ಒಂದು ಮಂಗಳವಾರ ಮಾಡಿಸ್ಕೊಳ್ಳಿ. ಕೇತುವು ಸಹ ಜನ್ಮದಲ್ಲೇ ಇರೋದ್ರಿಂದ ವಿನಾಯಕನ ಅಭಿಷೇಕವನ್ನು ಮಾಡಿಸ್ಕೊಳ್ಳುವಂಥದ್ದು ಅಥವಾ ವಿನಾಯಕನ ಅರ್ಚನೆಯನ್ನು ಮಾಡಿಸ್ಕೊಳ್ಳುವಂಥದ್ದು ಅಥವಾ ಸಂಕಷ್ಟಾರ ಗಣಪತಿ ಪೂಜೆ ಏನಿದೆ 26ರಂದು ಅದನ್ನು ಆಚರಿಸ್ಕೊಳ್ಳುವಂಥದ್ದು ಮಾಡೋದ್ರಿಂದ ಆ ಕೇತುವಿನ ಒಂದು ಅಶುಭ ಫಲಗಳನ್ನು ತಾವು ಕಮ್ಮಿ ಮಾಡಿಕೊಳ್ಬೋದು. ಹಾಗೆ ಕನ್ಯಾ ರಾಶಿಯ ಅಧಿಪತಿಯಾದಂಥ ಬುಧನ ಮಂತ್ರ ಓಂ ಬುಂ ಬುಧಾಯ ನಮಃ. ಈ ಮಂತ್ರವನ್ನು ಪ್ರತಿದಿನ 108 ಬಾರಿ ಜಪ ಮಾಡ್ತಾ ಬನ್ನಿ. ಆಗ್ತಕ್ಕಂಥ ಅಶುಭ ಫಲಗಳನ್ನು ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಹಾಗೆ ಒಟ್ಟಾರೆ ಕನ್ಯಾ ರಾಶಿಯವರಿಗೆ ಗುರುಬಲ ಮತ್ತು ಶನಿಬಲ ಎರಡೂ ಇರೋದ್ರಿಂದ 70% ರಿಂದ 80% ಶುಭ ಅಂತಲೇ ಹೇಳ್ಬೋದು. ಪರಿಹಾರಗಳ ಮೂಲಕ ಇನ್ನಷ್ಟು ಉತ್ತಮಪಡಿಸ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ.